ಇಲ್ಲೊಂದು ಐದು ಸ್ಯಾಂಪಲ್ ಅವ ರೀ. ಒಂದು ಡಂಗ್ ಅದ, ಸಗಣಿ, ಕರೆಕ್ಟ್ ಸಗಣಿ ಅದ, ಡ್ರೈ ಆಗ್ಯದ, ಸಗಣಿ ತಂದೀವಿ. ಇನ್ನೊಂದು ಶುಗರ್ can press mud ಅದ. ಆಮೇಲೆ ಇದೊಂದು ರಾಕ್ ಫಾಸ್ಫೇಟ್ ಅದ, ಡಿ ಎ ಪಿ ತಯಾರು ಮಾಡುವಂಥ ಬಳಸುವಂಥ ರಾಕ್ ಫಾಸ್ಫೇಟ್ ಇದು. ಆಮೇಲೆ ಇದೊಂದು ಎಕೋ ಕನೆಕ್ಟ್ ಅಂತೇಳಿ ಒಂದು ಪ್ರಾಡಕ್ಟ್ ಅದ. ಆಮೇಲೆ ಕೆಲವೊಂದು
Phosphate rich organic manure.
ಕೆಲವೊಂದು ಆರ್ಗ್ಯಾನಿಕ್ ಮೆನ್ಯೂರ್ ಮಾರ್ಕೆಟ್ದಾಗ ಇರುವಂಥ ಒಂದು ಎರಡು ಮೂರು ತಂದೀವಿ, ನೀವು ಹಾಕ್ತಿರಲ್ಲ ಅವನು ತಂದೀವಿ ನೋಡ್ರಿ.
ಅದರಲ್ಲಿ ಅದರ ಕೆಳಗಡೆ ಬಿದ್ದಂಥ ಡಂಗು ಹಾಗೂ ಸಗಣಿ ಮೂತ್ರ ಸೇರಿ ಅದಾಗಿರ್ತದೆ ಸಾಮಾನ್ಯವಾಗಿ. ಅದರ ಇಸಿ ಮೂರುವರೆಯಿಂದ ನಾಲ್ಕರ ಒಳಗಿರಬೇಕು. ನಾಲ್ಕರಕ್ಕಿಂತ ಹೆಚ್ಚು ಆದರೆ ಆ ಸಗಣಿಯಲ್ಲಿಯೂ ಸಹಿತ ವಿಷಯವಸ್ತು ಸೇರಿರ್ತದೆ.
Two point five four,
Two point five four ಯಾವ ರೀತಿ ಅದು ಕರಗಿ ಅದರಲ್ಲಿ ಜೈವಿಕ ಕ್ರಿಯೆ ನಡೀತದ, ಹಂಗಾದ್ರೆ ಇಸಿ ಕಡಿಮೆ ಆಕೋತ್ ಬರ್ತದೆ. ಮೂರ್ನಾಲ್ಕು ತಿಂಗಳು ಅವ್ರು ಇಟ್ಕೊಳ್ಳೋದಿಲ್ಲ. ಅದ್ರದ್ದು ಇಸಿನೂ ನೋಡ್ರಿ, ಅದನ್ನ ನಾವು ಕಳಿಸೀವಿ ಅದನ್ನು ಕಾ ಡಿಕಾಂಪೋಸ್ ಕಲ್ಚರ್ಸ್ ಆಗಿ.
three point two,
Three point two ಇದು ಓಕೆ. ಇದಕ್ಕೆ ಯಾವುದೇ ಕೆಮಿಕಲ್ ಹಾಕದೆ ಅದನ್ನು ಕಾಂಪೋಸ್ಟ್ ಮಾಡಿದೆ. ಬಸಿಯುವಿಕೆ ಪ್ರಮಾಣ ಕಡಿಮೆ ಇರುವಂಥ ಒಂದು ಜೇಡಿ ಮಣ್ಣನ್ನು ಕ್ಲೇ ಮಾಡಿ ಪೌಡರ್ ಮಾಡಿ ಮಿಕ್ಸ್ ಮಾಡಿರ್ತಾರೆ. ಸೇಮ್ ಇದ್ರಂಗೆ ಇರ್ತದೆ. ಅವಾಗ ಅದು ಇಸಿ ಹೆಚ್ಚಾಗ್ತಾ ಹೋಗ್ತದೆ. ಇದರ ಇಸಿ ಸಹಿತ ಬಿಲೋ ಏಟ್ ಇರಬೇಕು. ಬಿಲೋ ಏಟ್ ಇದ್ದ ನಂತರ ಅದನ್ನು ನಾವು ಪರೀಕ್ಷೆ ಮಾಡಿದಾಗ ಆ ಪರ್ಸೆಂಟೇಜ್ ಫಾಸ್ಫೇಟ್ ಸಿಗ್ತದೆ. ನಮ್ಮಲ್ಲಿ ಬಳ್ಳಾರಿ ಮೆಂಗೀಸ್ ಅದಿರು, ಕಬ್ಬಿಣದಿರು, ಭದ್ರಾವತಿ ಸಿಗ್ತದಲ್ಲ, ಆ ಟೈಪ್ ಫಾಸ್ಫೇಟ್ ಅದ್ರ ಸಿಗ್ತದೆ. ಆ ಫಾಸ್ಫೇಟ್ ಆದ್ರೆ ಕೆಲವೊಂದು ಲೇಯರ್ನಲ್ಲಿ ಹೆಚ್ಚು ಕಡಿಮೆ ಪರ್ಸೆಂಟ್ ಇರ್ತದೆ. ಆ ಪರ್ಸೆಂಟ್ ಮೇಲೆ ದುಡ್ಡು ಆಗ್ತದೆ. ಫಾಸ್ಫರಿಕ್ ಆಸಿಡ್ ಮಾಡಿ D A P chemical fertiliser ಮಾಡೋರ್ಸೆಲ್ಲ high purse percentage ತೊಗೊಂಡು ಹೋಗ್ತಾರೆ. ಇದು ಈಟ್ ಪರ್ಸೆಂಟ್ ಆದರೂ ನಾವು ಅದನ್ನು ಪರ್ಸೆಂಟೇಜ್ ಕ್ಯಾಲ್ಕುಲೇಟ್ ಮಾಡಿದರೆ ಫಾಸ್ಫೇಟ್ ರಿಚ್ ಆರ್ಗ್ಯಾನಿಕ್ ಮ್ಯಾನ್ಯೂರ್ ಮಾಡುವಾಗ ಅದರಲ್ಲಿ ಫಾಸ್ಫೇಟ್ ಪರ್ಸೆಂಟನ್ನು ಕರೆಕ್ಟಾಗಿ ಸೀಮಿತಗೊಳಿಸಲಿಕ್ಕೆ ಬರ್ತದೆ. ಮತ್ತೆ ನಮ್ಮಲ್ಲಿ ಕೊರತೆ ಇದ್ದಷ್ಟೇ ನಾವು ಕೊಡ್ಲಿಕ್ಕೆ ಬರ್ತದೆ.
six point five.
Six point five okay. ಈಗ ಸಗಣಿ ಮೂತ್ರದ ಸಲುವಾಗಿ ನಾನು ಡೈರಿ ಮಾಡಿ ಹಾಲಿಂದ ಎರಡನೇ ಸೆಕೆಂಡ್ರಿ. ಒಂದು ದಿನಕ್ಕೆ ಹತ್ತು ಟನ್ ಸಗಣಿ ಬರ್ತದ, ಆರು ಸಾವಿರ ಲೀಟರ್ ಮೂತ್ರ ಬರ್ತದ. ಹಾಲಿಂದ ನಾ ಆದಾಯನ ನಿರೀಕ್ಷೆ ಮಾಡಿಲ್ಲ, ಅಷ್ಟು ಪಕ್ವವಾಗಿರ್ತದ. ಈಕೋ ಕನೆಕ್ಟ್ ಅಂತೇಳಿ ಹೆಸರಿಟ್ಟು.
Four point nine
Five just ಆ ಫಾಸ್ಫೇಟ್ ಸಹಿತ ಎಲ್ಲ ಪಿ ಟು ಓ ಫೈವ್ ಫಾರ್ಮ್ನಾಗ ಬಂದ್ಬಿಟ್ಟದ. ರೆಸಿಡ್ಯೂಯಲ್ಸ್ ಕರಗಲಾರದಂಥ ವಸ್ತುಗಳ ಪ್ರಮಾಣ ಅತಿ ಕಡಿಮೆ ಆಗಿದೆ.
five ಅದ.
ಇವು ಯಾವ ಕಂಪ್ನಿ ಅಂತ ಹೇಳೋದಿಲ್ಲ. ನಿಮ್ಮ ಈ ಪ್ಲಾಂಟೇಶನ್ ಕ್ರಾಪ್ನಲ್ಲಿ ಆರ್ಗ್ಯಾನಿಕ್ ಮ್ಯಾನುವರ್ ಅಂತ ಮಾಡುವ ಎಲ್ಲ factory waste, sugar factory compost. ಇದಕ್ಕೆ ಇದು ಸ್ಪೆಂಟ್ ವಾಶ್ ಅಂತ ಬರ್ತದ. ಇದನ್ನ ಹಾಕಿದ್ರೆ ನಾಲ್ಕು ದಿವಸದಾಗ ಕಾಂಪೋಸ್ಟ್ ಆಗಿಬಿಡ್ತದ. ಅದನ್ನ ಹಾಕಿ ಮಾಡಿದ್ದು. ಎಲ್ಲೆಲ್ಲೋ ತಗೋತೀರಿ. ನಿಮ್ಮ ಭೂಮಿಯ
ತೋರಿಸ್ತಾನೆ ಇಲ್ಲ ಅದು. ಇಪ್ಪತ್ತರ ಮೇಲೆ ಅದು
ಜೀವ ಕಾಪಾಡುವ ಸಲುವಾಗಿ ಆದರೂ ಇದು ಕಾಂಪೋಸ್ಟ್ ಎದರಿಂದ ಆಗ್ಯದ? ಪಶು ತ್ಯಾಜ್ಯ, ಸಸ್ಯ ತ್ಯಾಜ್ಯದಿಂದ ಕಾಂಪೋಸ್ಟ್ ಆಗ್ಯದನೋ ಏನು ರಾಸಾಯನಿಕದಿಂದ ಕಾಂಪೋಸ್ಟ್ ಆಗ್ಯದನೋ ಅದನ್ನು ನೋಡಿ ಬಳಸ್ರಿ. ಸಾವಯವ ಕೃಷಿ ಒಂದು ಸ್ವಲ್ಪ ಬೆಳೆಸ್. ಇದನ್ನೆಲ್ಲ ತಯಾರು ಮಾಡೋದು, ಕಾಂಪೋಸ್ಟ್ ಮಾಡೋದು, ಇದು ಸ್ಪೆಂಟ್ ವಾಶ್. ಇದ್ರದ್ದೊಂದು ಸ್ವಲ್ಪ ಈಸಿ ತೋರ್ಸೋದು ನೋಡಿ. ಈ ಸ್ಪೆಂಟ್ ವಾಶ್
ನೋಡ್ರಿ. ಮಷಿನ್ ಮಷಿನನ್ನು ತೋರಿಸ್ತಾ ಇಲ್ಲ ಅದು. ಅಬೌವ್ ಟ್ವೆಂಟಿ ಹೋಯ್ತು. ಇನ್ನೂ ಅದನ್ನು ಡೈಲ್ಯೂಷನ್ ಮಾಡಿ ನೋಡ್ಬೇಕು ರೀ. ಇನ್ನು ಅದ್ರಾಗ ಅರ್ಧ ನೀರು ಹಾಕಿ.
ಸರ್ಕಾರದ ರೂಲ್ಸ್ ಏನಿದೆ, ಇನ್ಸಿಲಿಯರ್ ಬಾಯ್ಲರ್ನಲ್ಲಿ ಇದನ್ನು ಹನ್ನೆರಡು ನೂರಿಂದ ಎರಡೂವರೆಯಿಂದ ಮೂರು ಕೆ ಜಿ ಘನವಸ್ತು ಬರ್ತದ. ಇದನ್ನೆಲ್ಲ ಸ್ಟಾರ್ಟ್ ಮಾಡಿ ಜನವಸತಿ ಇಲ್ಲದ, ಎಲ್ಲಿ ಪ್ರಾಣಿ ಇಲ್ಲದ ಪ್ರದೇಶದಲ್ಲಿ ಹೂತು ಬರೆಯತ್ತದ. ಎಲ್ಲರೂ ಅಂತ ಬಾಯ್ಲರ್ ಮಾಡ್ಯಾರ, ಆದ್ರೆ ಅದರ ಕರೆಂಟು ಅದರೆಲ್ಲ ವೇಸ್ಟ್ ನೋಡೋ ಸಲುವಾಗಿ ಯಾರು ಒಬ್ಬರು ಚಾಲು ಮಾಡಿಲ್ಲ. ಇದನ್ನೆಲ್ಲ ಇದನ್ನ ಪ್ರೆಸ್ಮೆಂಟ್ಗೆ ಹಾಕಿ ಭೂಮಿ ಕೊಡ್ತಾ ಇದ್ದಾರೆ. ಅಲ್ಲಿ ಟ್ರ್ಯಾಕ್ಟರ್ ನಿಲ್ಲೋ ಸ್ಥಳದಲ್ಲಿ ಡಸ್ಟ್ ಏಳಬಾರ್ದಂತ ಇದನ್ನ ಗೊಜ್ಜಿರ್ತಾರೆ. ಫಸ್ಟ್ ಮಳೆ ಆದ್ರೆ ಅದು ಹೊಳೆಗೆ ಹೋಗಿ ಸೇರಿ ಹೊಳೆಯಲ್ಲಿದ್ದಂಥ ಆಲ್ಮಟ್ಟಿ ಡ್ಯಾಮ್ ಹೊರಗಿನ ಎಲ್ಲ ಮೀನುಗಳು ಸಾಯ್ತಾವು. ಇದು ಪ್ರತಿ ವರ್ಷದ ಕತೆ ಅದ. ಅಂತ ಕೆಟ್ಟ ಪಾಯ್ಸನ್ ಇದು. ಇದ್ರದ್ದು ನೋಡ್ರಿ, ಅದ್ರದ್ದು ಇ ಸಿ ಎಷ್ಟದ ನೋಡ್ರಿ, ಅದನ್ನ ಯಾವ ರೀತಿ ಅದನ್ನ ಬಳಸಿರ್ತಾರ, ಅದನ್ನ ನಾವು ಯಾವ ರೀತಿ ಬಳಸ್ತೀವಿ, ಎಷ್ಟು ವರ್ಷದಿಂದ ಬಳಸ್ತಾ ಇದ್ದೀರಿ. ನನಗೆ ಗೊತ್ತದ ಇಲ್ಲಿ ಯಾರ್ಯಾರು ಬಂದು ಒಯ್ತಾರೋ ಅಂತೇಳಿ. ಪ್ರೈವೇಟ್ ಡೀಲರ್ಸ್ ಒಯ್ತಾರೆ, ಕೆಲವೊಂದು ಸೊಸೈಟಿಗಳು ಸಪ್ಲೈ ಆಗ್ತದ, ಎಲ್ಲರಿಗೂ ಸಪ್ಲೈ ಅದ. ಸಾವಯವ ಕೃಷಿಯನ್ನ ನಾವು ಉಳಿಸಿ ಬೆಳೆಸುವುದರಲ್ಲಿ ಸಾವಯವ ಪೋಷಕಾಂಶಗಳ ಪೂರೈಕೆ ಬಹಳ ಮಹತ್ವದ್ದದ. ಅದಕ್ಕೆ ಕನಿಷ್ಠ ಐದು ಆರು ವರ್ಷಕ್ಕೊಮ್ಮೆ ಆದರೂ ನಿಮ್ಮ ಮಣ್ಣನ್ನ ಒಂದ್ಸಲ ಪರೀಕ್ಷೆ ಮಾಡಿ. ಆ ರೀತಿ ವೈಜ್ಞಾನಿಕವಾಗಿ ಮಣ್ಣು ಪರೀಕ್ಷೆ ನಡೆದೇ ಇಲ್ಲ. ನಾವು ವಾರ್ಷಿಕವಾಗಿ ನಾಲ್ಕೂವರೆ ಸಾವಿರದಿಂದ ಐದು ಸಾವಿರ ಸ್ಯಾಂಪಲ್ಸ್ ಮಾಡ್ತೀವಿ. ನಮ್ಮ ಸ್ಟಾಫ್ನೇ ಹೋಗಿ ಸಾಯಿಲ್ ತರ್ತಾರ, ಫಾರ್ಮರ್ ತಂದದ್ದು ಒಂದೂ ಮಾಡಿಲ್ಲ. ಇಲ್ಲಿದು ಮಣ್ಣು ಸಹಿತ ನಮ್ಮ ಸ್ಟಾಫ್ ಬಂದೇ ತಗೊಂಡೋಗ್ಯಾರ. ರಸ್ಟ್ ಪ್ರೂಫ್ ಡ್ರಿಲ್ ಅದ, ಅದನ್ನ ತಗೊಂಡು ಒಂದು ನಾಲ್ಕೈದು ಎಕರೆ ಇದ್ರು ಒಂದು ಹದಿನೈದು ಅಡಿ ಒಳಗಡೆ ಹೋಗಿ ಜಿಗ್ಜಾಗ್ನಲ್ಲಿ ಒಂದು ಮೂವತ್ತು ನಲ್ವತ್ತು ಸ್ಯಾಂಪಲ್ಸ್ ತಕ್ಕೋತೀವಿ. ಎಲ್ಲಿ ದೋಷ ಆಗಬಾರ್ದು.
ಅದರ ಮೇಲೆ ಅದರ all parameters, physical parameter, chemical parameters, secondary, micronutrient ಎಲ್ಲವನ್ನು ನೋಡಿ. ಈ ಹಿಂದೆ ನೀವೇನಾದರೂ ಅನ್ಯಾಯ ಮಾಡಿದ್ರೆ ನೀವೇನೂ ಹೇಳಬೇಡಿ, ನಾವೆಲ್ಲ ಹೇಳ್ತೀವಿ. ಅದಕ್ಕೆ ಆ ಥರ ಮಾಡಿಕೊಂಡು ಸಾವಯವ ರೀತಿಯಲ್ಲಿನೇ ಹೆಂಗೆ ಕೊಡಬೇಕು.
ಬಳ್ಳಾರಿ, ಬಳ್ಳಾರಿ.
ಮಣ್ಣನ್ನೋದು ಭಾಳ ಸೂಕ್ಷ್ಮ ಅದ, ಸುಟ್ಟ ಇಲ್ಲ.